R C B ತಂಡದ ಅಭ್ಯಾಸ ಪಂದ್ಯದಲ್ಲಿ ನಮ್ಮ ಕರ್ನಾಟಕದ ಪ್ಲೇಯರ್ ದೇವದತ್ತ ಪಡಿಕಲ್ ಮತ್ತು RomaRio Shepherd ಅವರು ಆರ್ಭಟದ ಬ್ಯಾಟಿಂಗ್ ಮಾಡಿದ್ದಾರೆ. ಆರ್ ಸಿ ಬಿ ತಂಡದ ಈ ಪ್ರಾಕ್ಟೀಸ್ ಪಂದ್ಯ ಯಾವ ರೀತಿಯಾಗಿತ್ತು, ಯಾವೆಲ್ಲ ಪ್ಲೇಯರ್ಸ್ಗಳು ಎಷ್ಟು ರನ್ಸ್ಗಳನ್ನು ಹೊಡೆದ್ರು, ಎಷ್ಟು ವಿಕೆಟ್ಸ್ಗಳನ್ನು ತೆಗೆದ್ರು, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಿ. ನಮ್ಮ ಆರ್ ಸಿ ಬಿ ತಂಡದವರು ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಜಿತೇಶ್ ಶರ್ಮಾ ಮತ್ತು ರಜತ್ ಪಾಟಿದಾರ್ ಅವರ ನಾಯಕತ್ವದ ಎರಡು ಟೀಮ್ಸ್ಗಳನ್ನು ಕ್ರಿಯೇಟ್ ಮಾಡಿದ್ರು. ಇಲ್ಲಿ ಆರ್ ಸಿ ಬಿ ಅವರು ಯಾವ್ಯಾವ ತಂಡದಲ್ಲಿ ಯಾವ ಪ್ಲೇಯರ್ಸ್ಗಳು ಇದ್ರು ಅನ್ನೋದನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿಲ್ಲ. ರಜತ್ ಪಾಟಿದಾರ್ ನಾಯಕತ್ವದ ಟೀಮ್ ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ ತಮ್ಮ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎರಡುನೂರ ಹದಿನೇಳು ರನ್ಸ್ಗಳನ್ನು ಕಲೆ ಹಾಕಿ ಜಿತೇಶ್ ಶರ್ಮಾ ನಾಯಕತ್ವದ ಟೀಮ್ಗೆ ಬ್ಯಾಟಿಂಗ್ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಇಲ್ಲಿ ಜಿತೇಶ್ ಶರ್ಮಾ ನಾಯಕತ್ವದ ಟೀಮ್ ಅವರು ತಮ್ಮ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎರಡುನೂರ ಎರಡು ರನ್ಸ್ಗಳನ್ನು ಕಲೆ ಹಾಕಿ ರಜತ್ ಪಾಟಿದಾರ್ ನಾಯಕತ್ವದ ಟೀಮ್ ವಿರುದ್ಧ ಸೋಲನ್ನು ಒಪ್ಕೊಂಡ್ರು. ಇಲ್ಲಿ ದೇವದತ್ತ ಪಡಿಕಲ್ ಮತ್ತು RomaRio Shepherd ಅವರನ್ನು ಹೊರತುಪಡಿಸಿ ನಮ್ಮ ಆರ್ ಸಿ ಬಿ ತಂಡದವರು ವೈಯಕ್ತಿಕವಾಗಿ ಯಾವೆಲ್ಲ ಪ್ಲೇಯರ್ಸ್ಗಳು ಎಷ್ಟು ರನ್ಸ್ಗಳನ್ನು ಕಲೆ ಹಾಕಿದ್ರು ಅನ್ನೋದನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿಲ್ಲ. RomaRio Shepherd ಅವರು ಇಪ್ಪತ್ತೊಂದು ಎಸೆತಗಳಲ್ಲಿ ಮೂವತ್ತಾರು ರನ್ಸ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದರೆ, ನಮ್ಮ ಕರ್ನಾಟಕದ ಪ್ಲೇಯರ್ ದೇವದತ್ತ ಪಡಿಕಲ್ ಅವರು ಅರವತ್ತೊಂಬತ್ತು ಎಸೆತಗಳಲ್ಲಿ ಎಂಬತ್ತೆರಡು ರನ್ಸ್ಗಳನ್ನು ಕಲೆ ಹಾಕಿ ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಅವಕಾಶವನ್ನು ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಮತ್ತು ದೇವದತ್ತ ಪಡಿಕಲ್ ಅವರಿಗೆ ನಮ್ಮ ಆರ್ ಸಿ ಬಿ ತಂಡ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇವೆ. ಇನ್ನು ಬೌಲಿಂಗ್ನಲ್ಲಿ ಲುಂಗಿ ಎಂಗಡಿರವರು ಮೂರು ವಿಕೆಟ್ಸ್ಗಳನ್ನು ತೆಗೆದಿದ್ದಾರೆ ಅನ್ನೋದನ್ನು ಬಿಟ್ಟರೆ ಇಲ್ಲಿ ನಮ್ಮ ಆರ್ ಸಿ ಬಿ ತಂಡದವರು ಪ್ರಾಕ್ಟೀಸ್ ಪಂದ್ಯದ ಬಗ್ಗೆ ಅಷ್ಟೊಂದು ವಿವರಣೆಯನ್ನು ಕೊಟ್ಟಿಲ್ಲ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಆರ್ ಸಿ ಬಿ ಮತ್ತು I P ಎಲ್ಗೆ ಸಂಬಂಧಪಟ್ಟ ಯಾವುದೇ ಒಂದು ಅಪ್ಡೇಟ್ ಬೇಕು ಅಂತ ಅನಿಸಿದರೆ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.